Notification shade.
Hello friends, mobile tech in Kannada ಎಲ್ಲ ಸ್ನೇಹಿತರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಂದಿನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇಂದಿನ ಒಂದು ಹೊಸ ಹೊಸ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸ್ನೇಹಿತರೆ. ಇಂದಿನ ಒಂದು ಅಪ್ಡೇಟ್ ಏನಪ್ಪ ಅಂತ ಅನ್ನೋದಾದರೆ ಸ್ನೇಹಿತರೆ, ನಾವು
Back.
ಮೈ ಜಿಯೋ ಅಲ್ಲಿ ಮೈ ಜಿಯೋ ಒಂದು ಮೈ ಜಿಯೋದಲ್ಲಿ ಆಗಿರ್ತಕ್ಕಂಥ ಒಂದು ಅಪ್ಡೇಟ್ನ ನಿಮಗೆ ತಿಳಿಸೋದಕ್ಕೆ ನಾನು ಬಂದಿದ್ದೇನೆ ಸ್ನೇಹಿತರೆ.
Home.
ಅದು ಎಷ್ಟೋ ದಿನಗಳಿಂದ ಆಗಿದ್ದು, ಆದರೆ ನಾನು ಈಗ ತಿಳಿಸ್ಕೊಡೋದಕ್ಕೆ ನಾನು ಬಂದಿದ್ದೇನೆ ಸ್ನೇಹಿತರೆ. ಅದು ಏನಪ್ಪ ಅಪ್ಡೇಟ್ ಅಂತಂದರೆ, ನಾವು ನಮ್ಮ ಒಂದು ಡೇಟಾನ ಎಲ್ಲೆಲ್ಲಿ ಯಾವ ಯಾವ್ಯಾವ ಟೈಮ್ಗೆ ಮತ್ತು ಡೇಟಾ ಮತ್ತು ಕಾಲ್ಸ್ನ ಯಾವ್ಯಾವ ಟೈಮ್ಗೆ ಎಲ್ಲಿ ಯೂಸ್ ಮಾಡಿದ್ದೀವಿ ಅಂತ ನಾವು ಚೆಕ್ ಮಾಡ್ಕೋಬೋದು. ಅದು ಹೇಗಪ್ಪ ಅಂತ ಇಂದಿನ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ನಿಮಗೆ ಅರ್ಥ ಆಗಿದೆ ವಿಡಿಯೋ ಅಂತ ಅನ್ಕೊತೀನಿ. ಹಾಗಾದರೆ ಟಾಪಿಕ್ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗಾದರೆ ಬನ್ನಿ ನಾವು ಮೈ ಜಿಯೋ ಅಪ್ಲಿಕೇಶನ್ನ open ಮಾಡೋಣ.
App suggest all con Daily Kannada News. D B T Dice Direct Easy Reader. E Ice Facebook has two Fight Flip Can I T Insta G J G J Laser Lookout Mac Message Micro Micro Midgeo.
Okay, my Jio
Midgeo.
ನಾವು ಡೇಟಾ ಮತ್ತು calls ಮತ್ತು ಎಸ್ ಎಮ್ ಎಸ್ಸು ಇವು ಎಷ್ಟೆಷ್ಟು ಯೂಸ್ ಮಾಡಿದ್ದೀವಿ ಅಂತ ಇಲ್ಲಿ ಹೇಳ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾದರೆ ಬನ್ನಿ ನೋಡ್ಕೊಂಬರೋಣ.
Midgeo. Expand menu. zero one forty-nine. Back button.
Back ಬರ್ತಾಯಿದ್ದೀನಿ.
Midgeo. Expand. Eight. Enter. Geo. Geo. Reach. Midgeo. More. Shop. English. Enter home. Fiber and mobile. Mobile. Through five G speeds.
ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ.
Search.
Mobile true five G and speed ನೀವು ಓಪನ್ ಮಾಡಿದ ತಕ್ಷಣ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡಿ ಸಿಗ್ ಸಿಗುತ್ತೆ ಅದು.
Two. Mobile. Enlist content is prepaid five seven eight nine two two eight six nine seven seven. Switch account.
Switch account ಇದೆ.
Last used on Motorola. Unlimited. one point two three G B. Left of two G B. Renews it. Check usage. Check usage.
ಹಾಂ ನೋಡಿ ಸ್ನೇಹಿತರೆ, ಚೆಕ್ ಯೂಸೇಜ್ ಅಂತ ಇದೆ.
Button.
ಇನ್ನೊಂದು
Add data. Add data. Button.
Add data ಅಂತಂದರೆ ಏನಿಲ್ಲ, ನಮಗೆ ರೀಚಾರ್ಜ್ ಮಾಡೋದಕ್ಕೆ ಹೇಳುತ್ತೆ. ನಾವು ಇನ್ನಷ್ಟು ಏನಾದರೂ ನಿಮ್ಗೆ ಏನಾದರೂ ಡೇಟಾ ಬೇಕಾದರೆ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು ಅಷ್ಟೇ. ನೀವೇ ರೀಚಾರ್ಜ್ ಮಾಡ್ಕೋಬೇಕಾಗುತ್ತೆ ದುಡ್ಡು ಕೊಟ್ಟು.
Check usage. Check Usage.
ನಾನು ಡೇಟಾನ check usage ಯಾವ ಡೇಟಾ ಮತ್ತು calls ಮಾತ್ರ ತೋರಿಸ್ತೇನೆ ಇಲ್ಲಿ.
Unlabeled. Out of list content is detected. Icon. Left. My use seven eight nine two two eight six nine seven seven. My usage.
My usage
seven eight nine two two eight six nine seven seven. Data.
ನೋಡಿ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು ಯಾವುದು ಬೇಕಂತ.
Call plus ninety-one thousand one hundred. Calls.
Okay, ಒಂದೇ ನಿಮಿಷ, ಫೋನ್ ಬರ್ತಾಯಿದೆ.
Data.
Okay ಸ್ನೇಹಿತರೆ, ನಾವು ಯಾವುದೇ ಒಂದು ನಿಮಗೆ ಡೇಟಾ ಆಗಲಿ, messages ಆಗಲಿ, calls ಆಗಲಿ, ಯಾವುದೇ ಒಂದು ಯೂಸೇ ಯಾವುದು ನಮಗೆ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಬೋದು. ಯಾವುದು ಎಷ್ಟು ಯೂಸ್ ಮಾಡಿದ್ದೀವಿ ಅಂತ ನಾವಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು.
MyJio on top. Truecaller on back. MyJio. Calls. Data. seven eight nine two two eight. My usage.
Okay, my usage,
seven eight nine two two eight six nine seven seven.
okay, data,
Data. Calls.
calls ಇದೆ, S M S.
S M S. Quick actions and S M S. Calls.
ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ ಯಾವುದು ನಿಮ್ಗೆ ಬೇಕು.
Data. Calls.
ನಾನು calls ಮತ್ತು ಡೇಟಾ ತೋರಿಸ್ತಾ ಹೋಗ್ ಡೇಟಾ ಮತ್ತು ತೇರು ತೋರಿಸ್ತಾ ಹೋಗ್ತೀನಿ ಸ್ವಲ್ಪ.
Pay. S M S. Yesterday, plus ninety-one dash seven eight nine two five three five zero four one, zero eight fifty-one A M local dash four G zero point zero zero, two minutes twenty-two seconds, May first twenty twenty-five, plus ninety-one dash seven three four nine one three zero four five zero, zero seven forty-four P M local dash four G, zero point zero zero, twenty minutes eight seconds, plus ninety-one dash seven, yesterday.
ನೋಡಿ ನಾವು Okay ನಾವು ಯಾವ ಟೈಮ್ಗೆ ಮಾತಾಡಿದ್ದೀವಿ ಮತ್ತು ಅವರು ಅವ್ರ ಜೊತೆ ನಾವು ನಾನು ಕಾಲ್ಸ್ನ ಸೆಲೆಕ್ಟ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅವ್ರ ಜೊತೆ ನಾವು ಎಷ್ಟು ನಿಮಿಷ ಮಾತಾಡಿದ್ದೀವಿ ಅಂತ ಕೂಡ ಇಲ್ಲಿ ತೋರಿಸುವಂಥದ್ದು ಸ್ನೇಹಿತರೆ.
Plus ninety-one dash seven eight nine two five three five zero four one, zero eight fifty-one A M local dash four G, zero point zero zero, two minutes twenty-two seconds.
ನೋಡಿ, ಝೀರೋ ಪಾಯಿಂಟ್ ಓ ಇದು ಚಾರ್ಜಸ್ಸು, ಇದು ನಮಗೆ ಏನು ಅಮೌಂಟ್ ಕಟ್ಟಾಗಲ್ಲ ಅಲ್ಲ, ಈಗ ಅನ್ಲಿಮಿಟೆಡ್ ಇರೋದ್ರಿಂದ ಅದಕ್ಕೆ ಝೀರೋ ಪಾಯಿಂಟ್ ಓ ಅಂತ ಹೇಳ್ತಿದ್ದಾರೆ.
May first twenty twenty-five, plus ninety-one dash seven three four nine one three zero four five zero, zero seven forty-four P M local dash four G, zero point zero zero, twenty minutes eight seconds.
ನೋಡಿ, ಅವ್ರ ಜೊತೆ ಎಷ್ಟು ನಿಮಿಷ ಮಾತಾಡಿದ್ದೀವಿ ಅಂತ ಕೂಡ ತೋರಿಸುತ್ತೆ ಇಲ್ಲಿ.
Plus ninety-one dash seven three four nine one three, zero seven thirty-five P M zero point zero zero, four minutes thirty-three seconds. Plus ninety-one dash nine one one three five two three eight four four, zero five thirty-one P M local dash four G, zero point zero zero.
ಓಕೆ, ಇದಿಷ್ಟು ಸ್ನೇಹಿತರೆ. ನಾವು ಡೇಟಾನ ಈಗ ಸೆಲೆಕ್ಟ್ ಮಾಡೋಣ. ಹಿಂಗೆ ನೀವು ಚೆಕ್ ಮಾಡಿದರೆ ನಿಮ್ಮ ನಂಬರ್ಗಳೆಲ್ಲ ಬರುತ್ತೆ. ನೀವು ಕಾಲ್ ಮಾಡಿರೋ ನಂಬರ್ಸ್ಗಳೆಲ್ಲ ಇಲ್ಲಿ ಬರುತ್ತಾ ಹೋಗುತ್ತೆ ಸ್ನೇಹಿತರೆ. ನೀವು ಇಲ್ಲಿ ಚೆಕ್ ಮಾಡ್ತಾ ಹೋಗ್ಬೋದು. ಓಕೆ, ನಾನು back ಬಂದು ಡೇಟಾನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ.
Back. Button. Out of grid.
ಈಗ ಅಲ್ಲಿ ಒಂದು ಎರಡು ಡೇಟಾನ ನಿಮ್ಗೆ ತೋರಿಸ್ಬಿಟ್ಟು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂತಂದರೆ ಇದು ಈಸಿಯಾಗಿದೆ, ನೀವು ಕೂಡ ಯೂಸ್ ಮಾಡ್ಬೋದು. ಲೆಂತ್ ಏನು ಮಾಡಿ ಮಾಡೋದು ಬೇಡ ಈ ವಿಡಿಯೋನ.
Balance get. Add data. Add, check you.
Check usage ಇದ್ರ ಮೇಲೆ ನಾನು click ಮಾಡ್ತಾಯಿದ್ದೀನಿ.
Unlabeled. Out of list contentist. My user. seven. Data. Calls. S M S. Quick actions. S M S. Calls. Data.
Data data ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Calls. S M. Quick actions. Unlabeled. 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 Set usage alert. App-wise data usage. Set usage alert. App-wise data. Helpful tips.
ಸೆಚ್ set usage alert ನಾನು ಇದ್ರ ಮೇಲೆ ಕ್ಲಿಕ್ ಮಾಡೋಕೆ ಹೋಗಿದ್ದೆ, ಅದೇನೋ ಕ್ಲಿಕ್ ಆಗಲಿಲ್ಲ ಬಿಡಿ ಇದನ್ನು.
Data usage details are not real time. Please check after a few hours for recent data usage details.
ಹಾಂ, ಅದು ಹಂಗೆ ಹೇಳುತ್ತೆ, ಅದನ್ನು ಬಿಟ್ಬಿಡಿ ಸ್ನೇಹಿತರೆ.
All.
ಹಾಂ, ಇಲ್ಲಿ ಆಲ್ ಅಂತ ಇದೆ
Today, six hundred sixty-two point one five M B. Session start. zero seven fifty-six A M. zero point zero zero. Local dash four G. one point one three M B. Session start. zero seven fifty-three A M. All.
ನೋಡಿ. ಇಲ್ಲಿ ಏನಂತ ಬರ್ತಂತಂದ್ರೆ ನೀವು ಡೇಟಾ ಯೂಸ್ ಯೂಸ್ ಮಾಡೋದಕ್ಕೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡಿದ ಮಾಡಿದ್ದೀರಾ ಅಂತ ಕೂಡ ಹೇಳುತ್ತೆ, ಇಲ್ಲಿ ತೋರಿಸುತ್ತೆ. ಇಲ್ಲಿ ನಾವು ಎಷ್ಟು ಗಂಟೆಯಿಂದ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆವು ಅಷ್ಟು ರಿಂದ ಹಿಡಿದು ಮಿಕ್ಕಿದ್ದೆಲ್ಲ ತೋರಿಸುತ್ತೆ. ಇಲ್ಲಿ
Unlabeled. All. And today. All.
All ಅಂತ ಸೆಲೆಕ್ಟ್ ಮಾಡೋಣ.
All.
Okay, all.
Today. Today. six hundred sixty-two point one five M B. Session start. zero, zero point zero zero. Session start. zero seven fifty-six A M. zero point zero zero. Local dash four G. one point one three M B. Session start. zero seven fifty-three A M. zero point zero zero. Local dash four G. one hundred point five six M B. Session start. zero six fifty-one A M. zero point zero zero. Local dash four G. three point one seven M B. Session start. zero six forty-six A M. zero point zero zero. Local dash four G. twenty-two point oh eight M B. Session start. zero point zero zero. Session start. zero four fifty A M.
Okay, ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ನಾನು ಹೇಳಿರೋದು. ನಾನು ಇವತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು last option S M S ಕೂಡ ತೋರಿಸ್ತೀನಿ ಈಗ.
Back button. Balance gets up. Plan. eight hundred. Exp plus one. View plan. Recharge. View plan.
ಒಂದೇ ನಿಮಿಷ.
Back.
ಈಗ ನಾವು ಎಸ್ ಎಮ್ ಎಸ್ನ ನೋಡೋಣ ಒಂದು ಸಲ.
Geo card. Stick. Eight. Get. Geo. Geo. Reach. Mid. Mo. Smash. Mobile.
Prepaid five G enlist con set last new balance one left of two G renews it plan eight X twenty-eight plus one plus one two mobile. Congratulations. You're now upgraded to experience the lightning fast speeds on the world's. Get started. Get started. But you're congratulate.
Okay, ಒಂದು ನಿಮಿಷ.
Congratulate. Three. View plan. View plus one. Twenty. X eight hundred. Plan. Balance gets up. Add to check usage. Check usage.
Okay, Check usage ಮೇಲೆ ನಾನು ಮತ್ತೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Button.
ನಾನು ಬೇರೆ ಕಡೆ ಹೋಗಿದ್ದೆ, Sorry.
Unlabeled. Out of list content list. My use seven eight nine two two eight six. Data. Calls. S M S.
S M S data calls ನಿಮಗೆ ತೋರಿಸಿದ್ನಲ್ಲ, ಈಗ
Quick actions. S M S. Out of grid.
S M ಎಸ್ನ ತೋರಿಸ್ತೀನಿ.
Page three of three.
ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ಟು ಸ್ವೈಪ್ ಮಾಡ್ತಾ ಹೋದರೆ ತೋರಿಸ್ತಾ ಹೋಗುತ್ತೆ. ಓಕೆನಾ?
Page. No. Do you want to view previous page? No recent usage.
ನೋಡಿ, ನಾನು ಯಾವುದೇ ಎಸ್ ಎಮ್ ಎಸ್ಗಳನ್ನ ಯೂಸ್ ಮಾಡ್ಕೊಂಡಿಲ್ಲ, ನಾರ್ಮಲ್ ಮೆಸೇಜ್ಗಳನ್ನ. ಅದಕ್ಕೆ ಇಲ್ಲಿ ಇವರು ಯಾವುದೇ ರೀಸೆಂಟ್ ಮೆಸೇಜ್ಗಳನ್ನು ತೋರಿಸ್ತಾ ತೋ ಹೇಳ್ತಾ ಇಲ್ಲ.
Do you want to unlabeled? Do you want to view previous usage statement?
ಹಾಂ ನೋಡಿ, ಏನಾದರೂ ನೀವು ಹಿಂದಿಂದ ಯಾವುದಾದ್ರೂ ಯಾವಾಗಾದರೂ ಎಸ್ ಎಮ್ ಎಸ್ ಕಳಿಸಿದ್ರಲ್ಲ, ಆವಾಗಿಂದ ಏನಾದರೂ ನೋಡಬೇಕು ಅಂತ ಅನ್ನೋದಾದರೆ
Unlabeled. Unlabeled. Rate your my jio. Rate us. Rate your unlabeled. Unlabeled. Do you want to view previous usage? Unlabeled.
ಅನ್ಲೇಬಲ್ ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ.
Unlabeled. Out of grid pager. My state seven eight nine two two eight six nine seven. My statement. Seven select period. Statement can't be jet. Seven days. fifteen day. thirty day. Custom. Select option. Email statement. Unlabeled. View statement.
Okay, ಇದು ಬೇರೆದು ಆಪ್ಷನ್ ಬಂದ ಓಪನ್ ಆಗಿದೆ ಸ್ನೇಹಿತರೆ.
Back.
ನಾವು ಸದ್ಯಕ್ಕೆ ಯಾವ ಮೆಸೇಜ್ಗಳನ್ನ ಯೂಸ್ ಮಾಡ ಯೂಸ್ ಮಾಡಿಲ್ಲಲ್ವ, ನಾವು ಮೆಸೇಜ್ ಪ್ಯಾಕ್ನ daily one hundred one hundred S M S ಬರುತ್ತೆ, ಅದನ್ನು ನಾವು ಏನಾದರೂ ಯೂಸ್ ಮಾಡಿಕೊಂಡ್ರೆ ಮಾತ್ರ ಇಲ್ಲಿ ಮೆಸೇಜಸಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಓಕೆ, ಇದಿಷ್ಟೇ ವೀಡಿಯೋ ಆಗಿತ್ತು.
Back.
ಇಂದಿನ ವೀಡಿಯೋ ನಿಮಗೆ ಇಷ್ಟ ಹೇಗೆ ಅನ್ನಿಸ್ತು ಅಂತ ಚಾನಲ್ಗೆ, ನಮ್ಮ ಒಂದು ಚಾನಲ್ಗೆ ಕಾಮೆಂಟ್ ಆದರೂ ಮಾಡಿ ಸ್ನೇಹಿತರೆ.
All apps. App suggestions.
Comment ಮಾಡಿ ನಿಮ್ಮ ಫೀಡ್ಬ್ಯಾಕನ್ನು ತಿಳಿಸಿ ಅಂತ ಹೇಳ್ತಾ ಇಂದಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ.
eleven eleven. Out of grid. Window zero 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 zero.
Thank you.
Stop recording.